ಹಾಯ್ ವೀಕ್ಷಕರೇ, welcome to my channel Prema crochet. ಕ್ರೋಚೆಟ್ಗೆ ಬೇಕಾಗಿರುವಂಥ ಸಾಮಗ್ರಿಗಳು: needle, two types of needles, stitching needle, woollen cutter, marker, tape, marking pin, finger guard ring. ಇವೆಲ್ಲವೂ ಕ್ರೋಚೆಟ್ ಮಾಡಲು ಬೇಕಾಗಿರುವಂಥ ಸಾಮಗ್ರಿಗಳು. ನೀಡಲ್ನಲ್ಲಿ ಈ ಥರ one point one, one point two, one point three, one point four ಹೀಗೆ ನೀಡಲ್ ಸೈಜ್ ಇರ್ತದೆ. ನೀವು ಉಲನ್ ಎಷ್ಟು ದಪ್ಪ ಇರ್ತದೋ ಅಷ್ಟು ಅದಕ್ಕೆ ಹೊಂದುವಂಥ ಕ್ರೋಚೆಟ್ ನೀಡಲನ್ನ ಆಯ್ಕೆ ಮಾಡಿಕೊಳ್ಬೇಕು. ಅಫ್ಕೋರ್ಸ್ ಉಲನ್ ಅಂತೂ ಬೇಕೇ ಬೇಕು. ಇದು ಕ್ರೋಚೆಟ್ಗೆ ಬೇಕಾಗಿರುವಂಥ ಸಾಮಗ್ರಿಗಳು. ಈ ಕಿಟ್ಟು ಮೀಶೋದಲ್ಲಿ ಅವೈಲೇಬಲ್ ಇದೆ, ನೀವು ಅಲ್ಲಿಂದ ಪರ್ಚೇಸ್ ಮಾಡಬಹುದು. ಕ್ರೋಚೆಟ್ ಪ್ರಾಜೆಕ್ಟ್ಗಾಗಿ ನೀವು ಉಲನನ್ನು ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡಬಹುದು. ವೀಕ್ಷಕರೇ, ಇದು ನನ್ನ ಫಸ್ಟ್ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ವೀಕ್ಷಕರೇ.